ನಮಸ್ತೆ ಗೆಳೆಯರೇ, welcome to Believer Trader. ಇಪ್ಪತ್ತೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರ ದಿನ ನಿಫ್ಟಿ, BANK NIFTY, ಸೆನ್ಸೆಕ್ಸ್, ಮಿಡ್ ಕ್ಯಾಪ್ ನಿಫ್ಟಿ ಮತ್ತೆ ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ಗಳ ಬಗ್ಗೆ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಅದಕ್ಕಿಂತ ಮುಂಚೆ ನಾನು ಆಲ್ರೆಡಿ ಅನೌನ್ಸ್ಮೆಂಟ್ ಮಾಡಿದ್ದೆ, I was on a tour. So ಮೈಸೂರಿಗೆಲ್ಲ ಅಡ್ಡಾಡ್ತಾ ಇದ್ವಿ, ಅದಕ್ಕೋಸ್ಕರ ಯಾವುದೇ ಅಪ್ಡೇಟ್ ಮಾಡಿರಲಿಲ್ಲ. So so sorry for that. Okay, ಇವತ್ತಿಂದ ಡೈಲಿ ನಾವು ಲೈವ್ ಅಪ್ಡೇಟ್ ಮಾಡ್ತೀವಿ. ನಿಮ್ಗೆ ಏನು ಡೌಟ್ಸ್ ಇರುತ್ತೆ ಅಂತ ಕಂಪ್ಲೀಟ್ಲಿ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ, will try to cover it out. Okay, starting the Nifty ನಾವು. ಓಕೆ, ನಾಳೆ ಇಂದ ಶುರು ಯಾವ ರೀತಿ ಮಾಡ್ತೀರಿ? ಓಕೆ, ವಾರಾಂತ್ಯ, ಓಕೆ, ತಿಂಗಳಂತ್ಯ ಮುಗಿದಿದೆ. ಕೆಲವೊಂದು ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ಗಳು ಕೂಡ expiry ಮುಗಿದೋಗಿದೆ. ಸೊ ಮಾರ್ಕೆಟ್ ಕ್ಲೋಸ್ ಆಗಿದ್ದು twenty three seven fifty. Okay, moving average ಹಾಕೊಂಡ್ರೆ ಎಕ್ಸಾಕ್ಟ್ಲಿ ಒಂದು ಪಾಯಿಂಟ್ ಆಫ್ ಇದೆ, ಅರ್ಥ ಮಾಡ್ಕೊಳ್ರಿ. ಏನಾಗಿದೆ, ಟ್ವೆಂಟಿ ತ್ರೀ ಏಟ್ ಫಿಫ್ಟಿಗೆ ಮಾರ್ಕೆಟ್ನಲ್ಲಿ ಏನಿದೆ ಸರ್, ರಿಜೆಕ್ಷನ್ ಇದೆ. ಯಾವುದು? Two hundred moving average. ಅದನ್ನ ಎಷ್ಟು ದಿನದಿಂದ ಮಾರ್ಕೆಟ್ ಕಾಯ್ತಾ ಇದ್ದಾನೆ? ಒಂದು, ಎರಡು, ಮೂರು ದಿನ ಕಾಯ್ಕೋತಿದ್ದಾನೆ, ಬಟ್ ಮೇಲ್ಗಡೆ ಹೋಗ್ತಾ ಇಲ್ಲ. ಸೊ ಪಾಸಿಬಿಲಿಟಿ ಏನಿದೆ, ಮಾರ್ಕೆಟ್ ಎಕ್ಸ್ಪೈರಿಗೋಸ್ಕರ ನಿಂತ್ಕೊಂಡಿರ್ಬೋದು. In case twenty three eight fifty ಬೇಕಾದ್ರೆ market going to target about twenty four thousand to twenty four two hundred next level resistance using the moving average. ಓಕೆನಾ? Okay, so switch to thirty minutes ನಾವು. ಓಕೆ, ಥರ್ಟಿ ಮಿನಿಟ್ಸ್ ಸ್ವಿಚ್ ಮಾಡ್ಕೊಂಡ್ರೆ how it look here. So first of first market ಏನು ಕಾಣ್ತಾ ಇದೆ, ರೇಂಜ್ ಕಾಣ್ತಾ ಇದೆ, ರೈಟಾ? ಸಿಂಪಲ್ ಆಗಿ ಏನ್ ಮಾಡ್ತೀರಿ, this is a range, upper range, that is twenty three thousand eight fifty level. Okay, bottom range is twenty three seven hundred level. Okay, market ನಿಮ್ಮನ್ನ ಯಾವ ರೀತಿ ಚಳ್ಳೆ ಅಂತ ತಿನ್ನಿಸ್ತಾನ ನೋಡ್ಕೊಳ್ಳಿ sir. This is a fake, this is also fake, but ಅದ್ರ ಕೆಳಗಡೆ ಹೋಗೋದಿಲ್ಲ. This what. Okay, market ಇದನ್ನ ಪ್ರತಿ ಸಲ ಮಾಡ್ತಾನೆ. ನೀವು ಅದರಿಂದ ಬಚಾವ್ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು ಸರ್? ಮಾರ್ಕೆಟ್ ಯಾವಾಗೂ ಒಂದು ಸಪೋರ್ಟ್ ಬೇಕಾದ್ರೆ ಲೋವರ್ ಆಗಬೇಕು, ರೆಸಿಸ್ಟೆನ್ಸ್ ಬೇಕಾದ್ರೆ ಹೈಯರ್ ಲೋ ಆಗ್ಲೇಬೇಕು. ಇಲ್ಲ ಅಂದ್ರೆ ಟ್ರೇಡ್ ಮಾಡೋದು ಬೇಡ. ಓಕೆ, ನಮ್ದೇನು ದುಡ್ಡಂತೂ ಕಿತ್ಕೊಂಡು ಹೋಗೋದಿಲ್ಲ ಮಾರ್ಕೆಟ್. ಓಕೆ, ಡಿಸಿಪ್ಲಿನ್ ಮೇಂಟೈನ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ಇದೆ. So major resistance levels support draw ಮಾಡ್ಕೊಂಡಿದ್ದೀರಿ. ಅದನ್ನ ಬಿಟ್ರೆ ನೆಕ್ಸ್ಟ್ ಲೆವೆಲ್ಗಳು ಕಾಣ್ತಾ ಇರೋದು ಟ್ವೆಂಟಿ ಫೋರ್ ತೌಸಂಡ್. ಓಕೆ, ಇಲ್ಲಿ ಕೆಳಗಡೆ ಕಣ್ಣಿಗೆ ಕಾಣೋ ಕೆಲಸನ ಮಾರ್ಕ್ ಮಾಡ್ಕೊಂಡು that is around twenty three thousand five hundred level. Okay, twenty three five hundred. Okay, in the excess market ಏನೇನ್ ಮಾಡ್ಬೋದು? ಬೌಂಡ್ರಿ ಟ್ರೇಡಿಂಗ್ ನಂಬರ್ ಒನ್, ಒಂದು ಮಾರ್ಕೆಟ್ ಗ್ಯಾಪ್ ಅಪ್ ಕೊಡ್ಬೋದಾ? Okay, very nice. Okay, twenty three eight fifty ಹತ್ರ ಬಂದಾಗ ಇಲ್ಲಿ ಏನಾದ್ರು ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಬೋದು. ಇಲ್ಲಿ ಏನು ಮಾಡಿದಲ್ಲ, ಅದೇ ರೀತಿ ನೀವು ಏನಾದ್ರು ಪ್ಯಾಟರ್ನ್ ಕಂಡಿದ್ದೀರಿ ಐದು ನಿಮಿಷ ಪ್ಯಾಟರ್ನ್ ಒಳಗಡೆ, like head and shoulder pattern ಆಗ್ಬೋದು, ಎಂ ಪ್ಯಾಟರ್ನ್ ಆಗ್ಬೋದು, ಲೋವರ್ ಹೈಸ್ ಕ್ರಿಯೇಟ್ ಮಾಡ್ಕೋಬಹುದು. ಅಥವಾ ಮಾರ್ಕೆಟ್ ಎದ್ದು ಕೂಡಲೇ ದೊಡ್ಡ ಗ್ಯಾಪ್ ಅಪ್ ಮಾಡಿದ ತಕ್ಷಣನೇ ದೊಡ್ಡ ರೆಡ್ ಕ್ಯಾಂಡಲ್ ಮಾಡ್ಬೋದು. ಲೋ ಬ್ರೇಕ್ ಆಗುವಾಗ ನಿಮ್ ಪ್ರೈಸ್ ಆಕ್ಷನ್ ಶುರು ಆಗುತ್ತೆ, because you know that it is a major stop loss ಅಥವಾ ಮೇಜರ್ ರೆಸಿಸ್ಟೆನ್ಸ್ ಇದೆ. ಸ್ಮಾಲ್ ಎಸ್ ಎಲ್ ಕೊಡ್ತೀರಿ, ಲೋವರ್ ಹೈ ಅಂತ ಮಾರ್ಕೆಟ್ ಟಾರ್ಗೆಟ್ ಮಾಡ್ತೀರಿ ಟ್ವೆಂಟಿ ತ್ರೀ ಸೆವೆನ್ ಹಂಡ್ರೆಡ್ ವರೆಗೂ. That's it. Super ಇದೆಯಾ? ಸೂಪರ್. ಓಕೆ, ಕೆಲವೊಮ್ಮೆ ಮಾರ್ಕೆಟ್ ಏನಾಗ್ಬೋದು, ಈ ರೀತಿ ಗ್ಯಾಪ್ ಅಪ್ಗಳನ್ನೆಲ್ಲ ಓಕೆ ಸ್ಮಾಲ್ ಗ್ಯಾಪ್ ಅಪ್ ಆಗಿ ಮಿಡಲ್ ಅಲ್ಲಿ ನಿಂತ್ಕೊಂಡಿದ್ರೆ ಒಂದ್ ವೇಟ್ ಮಾಡ್ತೀರಿ, ಮಾರ್ಕೆಟ್ ಈ ರಿಜೆಕ್ಷನ್ ಬರ್ಲಿಕ್ಕೆ ಕಾಯ್ತೀರಿ. ಅಥವಾ ಮಾರ್ಕೆಟ್ ನ ಇನ್ ಲೋ ಬ್ರೇಕ್ ಆಗಿ ಇಲ್ಲಿ ಟೈಮ್ ಪಾಸ್ ಆಗೋದನ್ನ ನೋಡ್ತಿದ್ರೆ then only and only you can do a scalp trades, not easy trade here. Okay, and ಇನ್ನೊಂದು ಅಪ್ಡೇಟ್ ಏನಪ್ಪಾ ಅಂದ್ರೆ ಟ್ವೆಂಟಿ ಫೈವ್ ಲಾಟ್ಸ್ ಇದ್ದು ನಿಫ್ಟಿ ಈಗ ಸೆವೆಂಟಿ ಫೈವ್ ಲಾಟ್ ಆಗಿದೆ. ಸೊ ಓಕೆ, ಸೊ ಅದಕ್ಕೆ ಎರಡ್ ನೂರು ರೂಪಾಯಿದ ಒಂದು ಯಾವ್ದಾದ್ರು ಪ್ರೀಮಿಯಂ ತಗೊಳ್ತೀರಪ್ಪ ಅಂದ್ರೆ ಅರ್ಲಿ ನಿಮಗೆ ಐದು ಸಾವಿರ ಹತ್ತಿತ್ತು, ಈಗ ಸೊ ತ್ರೀ ಟೈಮ್ಸ್ ನಾವು ಫಿಫ್ಟೀನ್ ತೌಸಂಡ್ ಹತ್ತುತ್ತೆ. ಸೊ ಮಿನಿಮಮ್ ಹದಿನೈದು ಸಾವಿರ ಬೇಕಾಗತ್ತೆ. ಸೊ ಟ್ರೇಡ್ ಮಾಡ್ಲಿಕ್ಕೆ ಬಿ ಕೇರ್ಫುಲ್ here. So ಅದಕ್ಕೋಸ್ಕರ ಮಾರ್ಕೆಟ್ನಲ್ಲಿ ಮೊಮೆಂಟಮ್ನ ಅಬ್ಸರ್ವ್ ಮಾಡ್ಕೊಂಡು ಕೂಲ್ ಆಗಿ ಟ್ರೇಡ್ ತಗೊಂಡ್ರೆ ಸಖತ್ತಾಗಿ ದುಡ್ಡಾಗುತ್ತೆ ಅಂತ ನನಗನ್ಸುತ್ತೆ. ಓಕೆ, ಮಾರ್ಕೆಟ್ ಗ್ಯಾಪ್ ಡೌನ್ ಕೊಟ್ಟಿದೆ ಅಂತ ತಿಳ್ಕೊಳ್ಳಿ, like twenty three six eighty twenty three seven hundred level. Unless market ಇದ್ರ ಕೆಳಗಡೆ ಲೋವರ್ ಹೈ ಮಾಡೋವರೆಗೂ ಟ್ರೇಡ್ ಮಾಡೋದಿಲ್ಲ. ಅಥವಾ ಇಲ್ಲಿ ಸಿಗ್ತಾ ಇದ್ದಾರೆ ಬೈಯಿಂಗ್ ಸ್ಟ್ರಕ್ಚರ್ ಸಿಗ್ತಾ ಇದ್ದಾರೆ, go for target about twenty three eight hundred. Easiest ಇದೆಯಾ? Super, very nice. Okay, so ಸದ್ಯದ ಮಟ್ಟಿಗೆ ಏನಾಗ್ಬೋದು ಸರ್, ನಾಳೆ ಏನಾಗ್ಬೋದು ಅಂತ ಏನ್ ತಿಳ್ಕೊತೀರಿ ಸರ್? ಪ್ರೀ ಮಾರ್ಕೆಟ್ ಮಾರ್ಕೆಟಿಂಗ್ ನಾಳೆ ಅಪ್ಡೇಟ್ ಮಾಡ್ತೀನಿ. ಲೈಕ್ ಎ ಡಿ ಆರ್ಗಳು ನೋಡ್ಕೊಳ್ಳೋದು ಅಥವಾ ಕೆಲವೊಂದು ಗ್ಲೋಬಲ್ ಸೆಂಟಿಮೆಂಟ್ಸ್ ನೋಡ್ಕೊಂಡ್ರೆ ಆಟೋಮೆಟಿಕ್ ಗೊತ್ತಾಗುತ್ತೆ ಗ್ಯಾಪ್ ಅಪ್ ಗ್ಯಾಪ್ ಡೌನ್ ಅಂತೇಳಿ. ಓಕೆನಾ? ಓಕೆ, ಗ್ಯಾಪ್ ಅಪ್ ಬಗ್ಗೆ ಅರ್ಥ ಮಾಡ್ಕೊಂಡಿದ್ವಿ, ಗ್ಯಾಪ್ ಡೌನ್ ಬಗ್ಗೆ ಅರ್ಥ ಮಾಡ್ಕೊಂಡಿದ್ವಿ. ಫ್ಲಾಟ್ ಅಂದ್ರೆ ಮಾರ್ಕೆಟ್ ಇದೇ ಝೋನ್ ಒಳಗಡೆ twenty three eight hundred and twenty three seven fifty ಒಂದು ಐವತ್ತು ಪಾಯಿಂಟ್ ಒಳಗಡೆ ಮಾರ್ಕೆಟ್ ಒದ್ದಾಡ್ತಾ ಇದೆ. ಸೊ ಅವಾಯ್ಡ್ the trade ಅಥವಾ ನೋ ಟ್ರೇಡಿಂಗ್ ಝೋನ್ ಮಾಡ್ಕೊಟ್ರೆ ಅದರ್ವೈಸ್ ಮಾರ್ಕೆಟ್ ಏನಾಗುತ್ತೆ, ನಿಮ್ಗೆ ಯಾವ ಕಡೆ ಮೊಮೆಂಟಮ್ ಕೊಡೋದಿಲ್ಲ, ಫೇಕ್ನೆಸ್ ಕ್ರಿಯೇಟ್ ಮಾಡ್ತಾ ಮಾಡ್ತಾ ಲಾಸ್ ಕ್ರಿಯೇಟ್ ಮಾಡ್ಕೊಳ್ತಾನೆ. ಸೊ ಒಂದು ಬೌಂಡ್ರಿ ಟ್ರೇಡಿಂಗ್ ಅಥವಾ ಮಾರ್ಕೆಟ್ ಈ ಬೌಂಡ್ರಿಗಳನ್ನ ಕಿತ್ತಾಕೊಂಡು ಹೋಗ್ಬೇಕು, ಆವಾಗ ಈಸಿ ಇದೆ. So valuable area twenty three eight fifty, twenty three seven hundred ಅದನ್ನ ಬಿಟ್ಕೊಂಡ್ಬಿಟ್ರೆ twenty three five fifty. So ಇದನ್ನ ಬಿಟ್ಕೊಂಡ್ಬಿಟ್ರೆ twenty four thousand level. That's it, right? Super, very nice. So understand ಮಾಡ್ಕೊಂಡಿದ್ರಿ, support resistance mark ಮಾಡ್ಕೊಳ್ತೀರಿ, ನೀಟಾಗಿ ಟ್ರೇಡ್ ಮಾಡ್ತೀರಿ. ಓಕೆ, ಇವತ್ತೇ ಇದ್ರ ಎಕ್ಸ್ಪೈರ್ ಆಗಿದೆ, ಆಪ್ಷನ್ ಚೈನ್ ನೋಡಿ ಉಪಯೋಗ ಇಲ್ಲ. Let us go to the Fin Nifty, because Fin Nifty expiry ಬಹಳ ದೂರ ಇಲ್ಲ. ಸೊ ಆಪ್ಷನ್ ಚೈನ್ ನೋಡ್ಕೊಳ್ರಿ, ತರ್ಟಿ ಫಸ್ಟ್ ಡಿಸೆಂಬರ್ ಐದು ದಿನ ಇದೆ. ಸೊ ಇದನ್ನ ಡೈಲಿ ಅನಾಲಿಸಿಸ್ ತರ್ಟಿ ಫಸ್ಟ್ ಡಿಸೆಂಬರ್ಗೂ ಮಾಡೋಣ. ಓಕೆ, ಡೇ ಆಂಗಲ್ ಅಂಕರ ಮಾರ್ಕೆಟ್ ನೋಡ್ಕೊಂಡ್ರೆ yes this is a zone indecision ಅನ್ನು ಕ್ರಿಯೇಟ್ ಮಾಡ್ಕೊಂಡಿದ್ದಾನೆ. ವೆದರ್ ಮಾರ್ಕೆಟ್ ಈ ಝೋನ ಆ ಝೋನ ಅಂತ ಹೇಳ್ತದೆ. Twenty three nine fifty, okay, upper level resistance. Okay, ಇವತ್ತಿನ ಮೇಜರ್ ಲೆವೆಲ್ ಲೋನ ಮಾರ್ಕ್ ಮಾಡೋಣ ಸಪೋರ್ಟ್ ಅಂತೀರಿ ಟ್ವೆಂಟಿ ತ್ರೀ ಸಿಕ್ಸ್ ಹಂಡ್ರೆಡ್. ನೈಸಾ, ಸೂಪರ್ ಇದೆಯಾ? ಸೂಪರ್. ಇಷ್ಟೇ ಮಾಡ್ಕೋಬೇಕು. ಓಕೆ, ಮೂವಿಂಗ್ ಎವರೇಜ್ ನೋಡ್ಕೊಂಡ್ರೆ yes, fifty day moving average rejection ಇದೆ around twenty four thousand level ಅಲ್ಲಿ. ಅದೇ ನಮಗೊಂದು ಮೇಜರ್ ಬ್ಯಾರಿಯರ್ ಅಂತ ಕ್ರಿಯೇಟ್ ಮಾಡ್ಬೋದು, ಅಥವಾ ಅದನ್ನ ದಾಟಿದ್ರೆ ಟ್ವೆಂಟಿ ಫೋರ್ ತ್ರೀ ಹಂಡ್ರೆಡ್ ವರೆಗೂ ಮಾರ್ಕೆಟ್ ಈಸಿಲಿ ಹೋಗುತ್ತೆ ಅನ್ನೋ ಡೇಟಾ ಗೊತ್ತಾಗ್ತದೆ. ಓಕೆ, ಇದನ್ನ ಮೂವತ್ತು ನಿಮಿಷಕ್ಕೆ ಬನ್ನಿ. ಮೂವತ್ತು ನಿಮಿಷಕ್ಕೆ ಬಂದ್ರೆ ಇದು ಸೇಮ್ ಟು ಸೇಮ್ ನಿಫ್ಟಿ ತರಾನೇ ಸ್ಟೋರಿ. ಓಕೆ, ಗ್ಯಾಪ್ ಅಪ್ ಆದಪ್ಪ ಅಂದ್ರೆ ಇಲ್ಲಿಂದ ಸೆಲ್ಲಿಂಗ್ ನೋಡ್ತೀರಿ. ಓಕೆ, ಲೋ ಬ್ರೇಕ್ ಆದ್ರೆ ಕೆಳಗಡೆ, ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಆದಪ್ಪ ಇಲ್ಲಿಂದ ಬಾಯಿಂಗ್ ನೋಡ್ತೀರಿ. That's it. Okay, ಇಲ್ಲ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಮಾಡಿದೆ ಟ್ವೆಂಟಿ ತ್ರೀ ಏಟ್ ಹಂಡ್ರೆಡ್ ಹತ್ರ ಹತ್ರ ಓಪನ್ ಆಗಿದೆ. ಒಂದು ವೇಟ್ ಅಂಡ್ ವಾಚ್ ಏನ್ ಸರ್, ಒಂದು ಮಾರ್ಕೆಟ್ ಇಲ್ಲಿ ಕೆಳಗಡೆ ಹೋಗ್ಬೇಕಾದ್ರೆ ಸ್ಕ್ಯಾಲ್ಪ್ ಟ್ರೇಡ್ ತಗೋಬಹುದು till twenty three six hundred. Okay, ಇಲ್ಲ ಮಾರ್ಕೆಟ್ ಮೇಲ್ಗಡೆ ಹೋಗ್ತಪ್ಪ ಹೈಯರ್ ಲೋ ಮಾಡ್ತಂದ್ರೆ you can scalp till twenty four thousand level. Okay, ಇಲ್ಲ ಮಾರ್ಕೆಟ್ ನಡುವೆನೇ ಇದಪ್ಪ ಅಂದ್ರೆ ಒಂದು ತಿಳ್ಕೊಳ್ಳಿ ಸರ್, ನಾಳೆ ಶುಕ್ರವಾರ ಇರೋದ್ರಿಂದ I V down ಆಗುತ್ತೆ ಅಂಡ್ ಎರಡು ದಿನ ಸ್ಯಾಟರ್ಡೆ ಸಂಡೇ ರಜೆ ಇರೋದ್ರಿಂದ ಏನಾಗುತ್ತೆ ಮಾರ್ಕೆಟ್ನಲ್ಲಿ ಇವನ್ ತೀಟಾ ಕೂಡ ಡಿಕೆ ಆಗ್ತಾ ಇರುತ್ತೆ. ಅದು ಪ್ರಾಬ್ಲಮ್ ನಮಗೆ ಜಾಸ್ತಿ ಪ್ರಾಬ್ಲಮ್ ಮಾಡುತ್ತೆ. That is why ನೀವು ಇದ್ರೊಳಗಡೆ ಫಿನ್ ನಿಫ್ಟಿ ಒಳಗೆ ಪ್ರಿಫರೇಬಲಿ ಆಪ್ಷನ್ ಸೆಲ್ಲಿಂಗ್ ನ ಪ್ರಿಫರ್ ಮಾಡಿ. Reason thirty first sir next week ನೇ ಇದರ ಎಕ್ಸ್ಪೈರಿ ಇದೆ. ಸೊ ಹಾರ್ಡ್ಲಿ ನಿಮಗೆ ಇದ್ರೊಳಗಡೆ ಇಫೆಕ್ಟಿವ್ಲಿ ಶುಕ್ರವಾರದ ಬಿಟ್ರೆ ಸೋಮವಾರ ಒಂದು ದಿನ ಏನಾಗಿದೆ ಸರ್ ಆಕ್ಟಿವ್ ಡೇ ಇದೆ, ಅದರ ಮಂಗಳವಾರ ಇದರ expiry. Okay, so that is why. Okay, in case ಮಾಡಿ ಫ್ಲಾಟ್ ಆದ್ರೆ ಏನಂತ ತಿಳ್ಕೊಂಡಿದ್ರಿ ಅಂಡ್ ಗ್ಯಾಪ್ ಅಪ್ ಆದ್ರೆ ತಿಳ್ಕೊಂಡಿದ್ರಿ, ಗ್ಯಾಪ್ ಡೌನ್ ಅಂತ ತಿಳ್ಕೊಂಡಿದ್ರಿ. ಬಟ್ Twenty four thousand ದಾಟಿದ್ರೆ ಮೊಮೆಂಟಮ್ ಇದೆ twenty four two hundred. Okay, twenty three six hundred down ಆದ್ರೆ ಮೊಮೆಂಟಮ್ ಇದೆ ಡೌನ್ ಸೈಡ್. ಈ ರೀತಿ ಥಿಂಕ್ ಮಾಡ್ಕೊಳ್ತೀರಿ. Let's go to option chain. Option chain ಪ್ರಕಾರ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಎಲ್ಲಿ ಹೆವಿ ಆಗಿದೆ? ಸಿಂಪಲ್ ಆಗಿದೆ. ಮಾರ್ಕೆಟ್ ನಲ್ಲಿ ಜಾಸ್ತಿ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಎಲ್ಲಿದೆ ಸರ್? ಒಂದು ಟ್ವೆಂಟಿ ತ್ರೀ ಸೆವೆನ್ ನಲ್ಲಿ ಎರಡು ಲಕ್ಷ ನಲವತ್ತೆಂಟು ಸಾವಿರ ಜನ ಇದ್ದಾರೆ. Okay fine. Twenty three six ನಲ್ಲಿ ಮೇಜರ್ ಸಪೋರ್ಟ್ ಇದೆ. ಅದನ್ನ ಬಿಟ್ಟರೆ ಮಾರ್ಕೆಟ್ ಹೋಗೋ ಜಾಗ ಯಾವುದು? Twenty three five hundred level. Okay, so in the mean time market ಮೇಲ್ಗಡೆ ಹೈಯೆಸ್ಟ್ ರಿಜೆಕ್ಷನ್ ಇದೆ, twenty three eight hundred level rejection ಇದೆ. ಓಕೆ, ಸದ್ಯದಲ್ಲಿ ಮಾರ್ಕೆಟ್ ನಲ್ಲಿ ಬ್ಯಾಕ್ ಗ್ರೌಂಡ್ ಅಲ್ಲಿ ನೋಡ್ಕೊಂಡ್ರೆ ಟ್ವೆಂಟಿ ಫೋರ್ ತೌಸಂಡ್ ಅಲ್ಲಿ heaviest open interest built up ಇದೆ, ನಾಲ್ಕು ಲಕ್ಷದ ಅರವತ್ತೆಂಟು ಸಾವಿರ. ನಾಳೆ ಇನ್ನೂ ಅಡಿಷನ್ ಜಾಸ್ತಿ ಆಗ್ಬೋದು ಪ್ರೊವೈಡೆಡ್ ಮಾರ್ಕೆಟ್ ಝೋನ್ ಒಳಗಡೆ ಇದ್ರೆ. ಓಕೆ, because ಮಂಗಳವಾರ ಎಕ್ಸ್ಪೈರ್ ಇದೆ. ಓಕೆ, ಸೊ ನಾಲ್ಕು ಲಕ್ಷ ಅರವತ್ತೆಂಟು ಸಾವಿರ ಇದಾರೆ. ಇದನ್ನ ಮಾರ್ಕೆಟ್ ಬ್ರೀಚ್ ಮಾಡಿದ್ರೆ going for twenty four two hundred level. Okay, in case twenty three six ಅನ್ನ ಮಾರ್ಕೆಟ್ ಬ್ರೀಚ್ ಆದ್ರೆ going for twenty three thousand four hundred or three hundred levels ಅಂತ ಥಿಂಕ್ ಮಾಡ್ತೀರಿ because of the open interest built up ಆಗಿರೋ ಪ್ರಕಾರ. Okay, next let's we so next we switch to Bank Nifty sir. Bank Nifty ನೋಡೋಣ because thirty first January twenty twenty five ಎರಡು ಸಾವಿರ ಇಪ್ಪತ್ತೈದಕ್ಕೆ ಎಕ್ಸ್ಪೈರ್ ಇದ್ರು ಕೂಡ ಇಂಪಾರ್ಟೆಂಟ್ ಇದೆ ಸರ್ ನಿಫ್ಟಿ ಮೊಮೆಂಟಮ್ಗೆ, because Nifty thirty five percent control ಇರೋದು ಬ್ಯಾಂಕ್ ಒಳಗಡೆ, that's why. So even options ಒಳಗಿದ್ರು ಕೂಡ ಬೈ ಅಂಡ್ ಸೆಲ್ ಮಾಡಿದ್ರು ಅಡ್ಡಿಲ್ಲ, ಬಟ್ ಕಾಸ್ಟ್ಲಿ ಇರುತ್ತೆ ಸರ್. ಓಕೆ, because ಇವನ್ ಕೂಡ ಲಾಟ್ ಸೈಜ್ ಕೂಡ ಜಾಸ್ತಿ ಆದ್ವು ಇವತ್ತಿಂದ ನಾಳೆಯಿಂದ. ಸೊ that's why so ಸ್ವಲ್ಪ ಡಿಫಿಕಲ್ಟ್ ಆಗುತ್ತೆ, ಆಪ್ಷನ್ ಸೆಲ್ಲಿಂಗ್ ಕೂಡ ಸ್ವಲ್ಪ ಡಿಫಿಕಲ್ಟ್ ಆಗ್ಬೋದು ಈಗ, because huge like premium ಜಾಸ್ತಿ ಬೇಕಾಗುತ್ತೆ, ರೈಟ್? ಓಕೆ, ಸೊ ಈ ಸಪೋರ್ಟ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡಿದ್ದೀವಿ fifty one seven fifty and bottom fifty thousand nine thirty eight level. Okay, thirty minutes switch ಮಾಡಿದ್ರೆ ಮಾರ್ಕೆಟ್ ಎಲ್ಲಿ ಕಾಣುತ್ತೆ? ಸೇಮ್ ಟು ಸೇಮ್ ಫಿನ್ ನಿಫ್ಟಿ ತರಾನೇ. ಗ್ಯಾಪ್ ಅಪ್ ಆದ್ರೆ ಎಸ್ ಮಾರ್ಕೆಟ್ ಲೋ ಬ್ರೇಕ್ ಆಗುತ್ತಾ, ಸೆಲ್ಲಿಂಗ್ ಆಗುತ್ತಾ? Observation number one question mark. ಇಲ್ಲ ಗ್ಯಾಪ್ ಡೌನ್ ಆದರೆ ಓಕೆ ಮಾರ್ಕೆಟ್ ಇಂದ ಬೈಯಿಂಗ್ ಸಿಗುತ್ತಾ? ಓಕೆ, ಇಲ್ಲ ಮಾರ್ಕೆಟ್ ಇದನ್ನ ಬ್ರೇಕ್ ಆದ್ರೆ ಈಸಿ ಟ್ರೇಡ್ ಇದೆ, fifty two thousand level four hundred. Okay, ಇದನ್ನ ಬ್ರೇಕ್ ಆದ್ರೆ ಮಾರ್ಕೆಟ್ ನಿಮಗೆ ಕಾಣೋದು fifty thousand six hundred and ಅದಕ್ಕಿಂತ ಕೆಳಗಡೆ fifty thousand is round number psychology, ಅಲ್ಲಿವರೆಗೂ ಟಾರ್ಗೆಟ್ ಮಾಡಬಹುದು. ಈಸಿ ಇದೆಯಾ? ಅದರ್ವೈಸ್ ಇದ್ರೊಳಗಡೆ ಹೆಂಗಿದ್ರು ಎಕ್ಸ್ಪೈರಿ ದೂರ ಇರೋದ್ರಿಂದ ನೀವು ಇಲ್ಲಿ ಆಪ್ಷನ್ ಸೆಲ್ಲಿಂಗ್ ಅಂತ ಪ್ಲೇ ಮಾಡೋದು ಕಷ್ಟ ಆಗುತ್ತೆ. Just like a stock options ತರ ಇದು ವರ್ಕ್ ಆಗೋದ್ರಿಂದ ಪ್ರೊವೈಡೆಡ್ ನೀವು ಇದನ್ನ ನೀವು ಯೂಶಲಿ ಆಪ್ಷನ್ ಬೈಯಿಂಗ್ ವಿಚಾರ ಮಾಡ್ತೀನಿ ಅಂದ್ರೆ ಬೌಂಡ್ರಿ ಔಟ್ ಅಥವಾ ಬೌಂಡ್ರಿ ಸಮೀಪ ಟ್ರೇಡ್ ಮಾಡ್ಲಿಕ್ಕೆ ನೋಡ್ತೀರಿ. That's a valuable zones like fifty one seven hundred and fifty thousand fifty thousand nine hundred levels. Okay, either market breakout ಆಗುತ್ತಾ ಬ್ರೇಕ್ ಡೌನ್ ಆಗುತ್ತಾ ಅನ್ನೋದ್ ಮೇಲೆ ಟ್ರೇಡ್ ಮಾಡ್ಕೊಂಡ್ರೆ ಬಹಳ ಉತ್ತಮವಾಗಿ ಟ್ರೇಡ್ ಮಾಡ್ತೀರಿ. ಇಲ್ಲಿ ಓಪನ್ ಇಂಟ್ರೆಸ್ಟ್ ನೋಡಿ ಉಪಯೋಗ ಇಲ್ಲ, because expiry ಇನ್ನೂ ದೂರ ಇದೆ sir, twenty nine January twenty twenty five. But provided ನೋಡ್ಕೊಂಡ್ರೆ ಒಂದು ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಅಲ್ಲಿ ಹೆವಿ ಆಗಿದೆ ಫಿಫ್ಟಿ ಒನ್ ತೌಸಂಡ್ ಅಲ್ಲಿ ಏಳು ಲಕ್ಷದ, ಆಮೇಲೆ ಫಿಫ್ಟಿ ಒನ್ ಫೈವ್ ಅಲ್ಲಿ ಎಂಟು ಲಕ್ಷ, ಅದನ್ನ ಬಿಟ್ಟರೆ ಫಿಫ್ಟಿ ಟೂ ತೌಸಂಡ್ ಅಲ್ಲಿ ಹತ್ತು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ಜನ ಅದಾರೆ. ಓಕೆ, ಆಪ್ಷನ್ ಸೆಲ್ಲಿಂಗ್ ಮಾಡಿ ತಿಂಗಳುಗಟ್ಟಲೆ ಇಟ್ಕೊಂಡು ಕೂತ್ಕೊಳ್ತೀನಿ ಅಂದ್ರೆ ಅನ್ಲಿಕ್ ಬರಲ್ಲ. ರೀಸನ್ ಏನಿದೆ, ಇಟ್ಕೋಬಹುದು ಸರ್, ಸ್ಟಾಲಲ್ಲಿ ಮಾಡ್ಕೊಂಡ್ರೆ ಪ್ರೀಮಿಯಂ ಚೆನ್ನಾಗಿದಾವ, ಟ್ರೈನ್ ಚೆನ್ನಾಗಿದ್ದಾರೆ ಮಾಡ್ಕೋಬಹುದು. I V rice ಆದ್ರೆ ಆಪ್ಷನ್ ಸೆಲ್ಲಿಂಗ್ ಕೂಡ ಕಷ್ಟ ಆಗುತ್ತೆ in the Bank Nifty. Okay, let us go to the mid cap Nifty ನಾವು, because ಇದರ ಎಕ್ಸ್ಪೈರಿ ಬಹಳ ದೂರ ಇಲ್ಲ ಸರ್, ಬರೋ ಸೋಮವಾರನೇ, ರೈಟ್? ಓಕೆ, ನಾಳೆ ಒಂದಿನ ಇದು ಫುಲ್ ಆಕ್ಷನ್ ಕಾಣ್ತೀರಿ, ನೋಡ್ತಾ ಇರಿ ಯಾವ ರೀತಿ ಮಾರ್ಕೆಟ್ ಪ್ಲೇ ಮಾಡುತ್ತೆ. ಡ್ರಾಯಿಂಗ್ಸ್ ಎಲ್ಲ ತೆಗೆದಿದ್ದೀನಿ, ಇಂಪಾರ್ಟೆಂಟ್ ಇದೆ mid cap Nifty. See this one.
ಓಕೆ, ಮಾರ್ಕೆಟ್ ಈಗ ಸಪೋರ್ಟ್ ಎಲ್ಲಿ ತಗೊಂಡಿದ್ದಾನೆ? ಓಕೆ, ಕಾಣ್ತಾ ಇದೆ, ರೈಟ್ ಇದೆ, ಹದ್ ಹನ್ನೆರಡು ಸಾವಿರದ ಏಳ್ನೂರು level. Yeah, super. Okay, major resistance ಕಾಯ್ತಾ ಕುತ್ಕೊಂಡು ಮೂರ್ನಾಲ್ಕು ದಿನದ ಎಲ್ಲಿದೆ? Okay, this is level, that is twelve thousand eight fifty level. Okay, thirty minutes switch ಮಾಡೋಣ. ಮಾರ್ಕೆಟ್ ಎಲ್ಲ ಹೆಂಗ್ ಕಾಣುತ್ತೆ? ಈಗ ನೋಡ್ಕೊಟ್ರೆ ನೀಟಾಗಿ ಕಾಣುತ್ತೆ. ಓಕೆ, ಒಂದು ಹೋಗ್ತಾ ಹೋಗ್ತಾ ಮಾರ್ಕೆಟ್ ಏನೋ ಒಂದು ಕೆಲಸ ಮಾಡಿದೆ. ಒಂದು ಎರಡು ಮೂರು ಬ್ರೇಕ್ಔಟ್ ಮಾಡಿದ್ದಾನೆ, right? Super, very nice. Okay, market ನಿಮಗೆ ಗ್ಯಾಪ್ ಡೌನ್ ಕೊಟ್ಟಿದೆ twelve thousand seven sixty level. Okay, ಏನ್ ಮಾಡ್ತೀರಿ? ಕಂಟಿನ್ಯೂ ಸೆಲ್ಲಿಂಗ್ ಮಾಡ್ಲಿಕ್ಕೆ ಹೋಗ್ತಾರೆ ನಾವು. ಸೊ ವೇಟ್ ಅಂಡ್ ವಾಚ್ ಮಾಡ್ತೀರಿ. ಮಾರ್ಕೆಟ್ ಹೈಯರ್ ಲೋ ಮಾಡ್ತಾ ಮೇಲ್ಗಡೆ ಬಂದ್ರೆ twelve thousand eight fifty. Okay, ಇಲ್ಲ ಮಾರ್ಕೆಟ್ ಈ ಲೆವೆಲ್ ನ ಇಲ್ಲಿಂದ ಇಲ್ಲಿಗೆ ಏನು ಮೊಮೆಂಟಮ್ ಮಾಡೋದು ಫೇಲ್ ಆಗಿದೆ ಅಂತ ಹೆಂಗ್ ಕಣ್ಣು ಇಟ್ಕೊಳ್ತೀರಿ? ಈಸಿ ಇದೆ ಸರ್. ಫಿಬೋ ಯೂಸ್ ಮಾಡ್ಕೊಳ್ತೀರಿ, ಇಲ್ಲಿಂದ ಇಲ್ಲಿಗೆ ಹಾಕ್ತೀರಿ. Sixty one point eight level ಎಲ್ಲಿ ಬಂದುತ್ತೆ? ಓಕೆ, ಇಲ್ಲಿದೆ. ಸೊ ಈಗ ನಾವು ನೀವು Fibonacci golden star, okay, golden zone area trading ಪ್ರಕಾರ in case twelve thousand seven six fifty ಹತ್ರ ಸಿಗ್ತಾರೆ, why not to buy? ಇಲ್ಲಿ ನೀವು ಬಾಯಿಂಗ್ನೇ ಪ್ರಯತ್ನ ಮಾಡ್ತೀರಿ, ಇದು ಗೊತ್ತಿದೆ. ಇನ್ ಕೇಸ್ ಇದು ಫೇಲ್ ಆದ್ರೆ ಮಾತ್ರ ಅವಾಗ ಕೆಳಗಡೆ ವಿಚಾರ ಮಾಡ್ತೀರಿ. ದೋ ಮಾರ್ಕೆಟ್ ನಲ್ಲಿ ಇಮಿಡಿಯೇಟ್ ಸಪೋರ್ಟ್ ಕೂಡ ಕುತ್ಕೊಂಡಿದೆ, not easy to the down side here, but buying side ಅಂತೂ ಇದೆ. ಓಕೆ, ಸೊ ಈ ಜಾಗದಲ್ಲಿ ಸಿಕ್ಕರೆ ಬಾಯಿಂಗ್ ನೋಡ್ತೀರಿ. That is easiest point to understand. ನಾವು ಇನ್ ಕೇಸ್ ಗ್ಯಾಪ್ ಡೌನ್ ಆದ್ರೂ ಕೂಡ ಇಲ್ಲಿಂದ ಬಾಯಿಂಗ್ ಮಾಡ್ತೀರಿ. ಗ್ಯಾಪ್ ಅಪ್ ಆದ್ರೆ ಇಲ್ಲಿಂದ ಸೆಲ್ಲಿಂಗ್ ನೋಡಬಹುದು, ಅಥವಾ ಇದನ್ನ ಮೀರಿ ನಿಂತ್ಕೊಂಡ್ರೆ yes sir, we are going for thirteen thousand level next target. Okay, provider ಅಲ್ಲಿ ಒಂದಿಷ್ಟು ರಿಜೆಕ್ಷನ್ಸ್ ಇವೆ, ನೀವು ಅದನ್ನ ಕಾಯ್ಕೋಬಹುದು, ಟ್ರೇಡ್ ಮಾಡ್ಕೋಬಹುದು. Okay, twelve eight fifty six above, okay, twelve six eighty four below. These are easy trade. Otherwise ಈ ಬೌಂಡ್ರಿ ಅಥವಾ ಈ ಫಿಬೋನ್ ಹತ್ರ ಹತ್ರ ಸಿಕ್ಕರೆ ಬಾಯಿಂಗ್ನೇ ನೋಡ್ತೀರಿ. ಇವನ್ ಮಾರ್ಕೆಟ್ ಏನಾಗಿದೆ, ಹೋಗ್ತಾ ಹೋಗ್ತಾ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಕೂಡ ಕ್ರಿಯೇಟ್ ಮಾಡ್ಕೊಂಡು ಹೋಗಿದ್ದಾನೆ. ಓಕೆ, ಸೊ ಎನಿವೇ ಇಲ್ಲಿ ಆಪ್ಷನ್ ಚೈನ್ ಒಳಗಡೆ ಇನ್ನೊಂದು ಇಂಪಾರ್ಟೆಂಟ್ ನೋಡೋಣ, because open interest built up ಎಲ್ಲಿದೆ? ಸೊ ಹನ್ನೆರಡು ಸಾವಿರದ ಎಂಟುನೂರು ಲೆವೆಲ್ಗೆ ಹತ್ತು ಲಕ್ಷ, ಈ ಕಡೆ ಹದಿಮೂರು ಲಕ್ಷ. So these people are straddle people, eighty eight and sixty three, hardly one forty is a range here. So ನೂರ ನಲವತ್ತು ಪಾಯಿಂಟ್ ಕೆಳಗಡೆ, ನೂರ ನಲವತ್ತು ಪಾಯಿಂಟ್ ಮೇಲ್ಗಡೆ. ಇನ್ ಕೇಸ್ ಇದ್ರ ರೇಂಜ್ ಒಳಗಿದ್ರೆ ಈಸಿ ದುಡ್ಡು ಮಾಡೋರು. ಓಕೆ, ಔಟ್ ಸೈಡ್ ಒಳಗಡೆ ನೋಡಿದ್ರೆ twelve thousand seven hundred is major level support sir. ಅಲ್ಲೇ ಟೆಕ್ನಿಕಲ್ ಲೆವೆಲ್ ಕೂಡ ಸಪೋರ್ಟ್ ಇದೆ, ಬ್ಯಾಕ್ ಗ್ರೌಂಡ್ ಅಲ್ಲಿ ನೋಡ್ಕೋಬಹುದು. ಓಕೆ, ಅದನ್ನ ಬಿಟ್ರೆ ಮೊಮೆಂಟಮ್ ಆಗೋದು twelve thousand six hundred. Okay, so next ಮೇಲ್ಗಡೆ ಟ್ವೆಲ್ ತೌಸಂಡ್ ಏಟ್ ಹಂಡ್ರೆಡ್ ಹತ್ರ open interest built up heavy ಇದೆಯಾ? Yes sir, that's around yeah thirteen lakhs ಆಸ್ಪಾಸ್ ಇದೆ. ಅದನ್ನ ದಾಟ್ರೆ then market is could be going to hundred points tell, that is twelve thousand nine hundred level. So provided ನನ್ನ ಅನಿಸಿಕೆ ಪ್ರಕಾರ ನಿಮ್ಗೆ ಏನು ಅನ್ಸಿ ನನ್ ನಾನೇನು ಹೇಳಲಿಕ್ಕೆ ಮಾಡ್ಲಿಕ್ಕತ್ತೇನಪ್ಪ ಅಂದ್ರೆ, you can take a strangle position here, because ನಾಳೆ ನಿಮಗೆ ಎರಡು ದಿನದ ತೀಟಾ ಡಿಕೆ ಹೆಲ್ಪ್ ಆಗುತ್ತೆ. ಅಂಡ್ ಸೋಮವಾರನೇ expiry sir. So provided cheap ಆಗಿ ಸಿಗುತ್ತೆ ಅಂತ ಪ್ರೀಮಿಯಂ ಆಪ್ಷನ್ ಬೈಯಿಂಗ್ ಮಾಡಿದ್ರೆ, ಪ್ರೊವೈಡೆಡ್ ನೀವು ಮಾರ್ಕೆಟ್ ಟ್ರೆಂಡಿ ಹೋಗುತ್ತೆ ಅಂದ್ರೆ ಮಾಡ್ಕೊಳ್ಳಿ ಸರ್, ನೋ ಪ್ರಾಬ್ಲಮ್. Because ಚೀಪಲ್ಲಿ ಸಿಕ್ಕರು ಸಿಕ್ಕಾಪಟ್ಟೆ ದುಡ್ಡು ಮಾಡ್ಕೊಳ್ತೀರಿ ಆಪ್ಷನ್ ಬೈಯಿಂಗ್ ಒಳಗಡೆ. Market has to trend in either way ಅಥವಾ ಬೌಂಡ್ರಿ ಹತ್ರ ಸಿಗ್ಬೇಕು. ಓಕೆ, ಸೊ ಇದನ್ನ ನೋಡ್ಕೊಂಡಿದ್ರಿ. Let's go to the Sensex. Very important sir, because Sensex expiry ನಾಳೆ ಇದೆ, ರೈಟ್? ಓಕೆ, ಸೊ ಎಲ್ಲ ಡ್ರಾಯಿಂಗ್ಸ್ ತೆಗೆದು ಹಾಕೊಳ್ಳಿ, ಎಲ್ಲ ಡೇ ಆಂಗಲ್ ಹಾಕೊಳ್ರಿ. ಓಕೆ, ಡೇ ಆಂಗಲ್ ಹಾಕೊಂಡ್ರೆ ನಿಫ್ಟಿ ತರಾನೇ ಕಾಣುತ್ತೆ, ಏನು ಚೇಂಜಸ್ ಇಲ್ಲ.
ಸಿಂಪ್ಲಿ ಹಾರಿಜಾಂಟಲ್ ಲೈನ್ ಹಾಕೊಳ್ತೀರಿ. Yes, this one. Okay, ಇದು major level upper side, okay, and major level down side, this one. Okay, so small time ಪ್ರಮಾಣ ತರ್ಟಿ ಮಿನಿಟ್ಸ್ ಒಳಗಡೆ. ಓಕೆ, ತರ್ಟಿ ಮಿನಿಟ್ಸ್ ಪ್ರಕಾರ ಬಂದ್ರೆ we have a major level here seventy eight thousand nine hundred and seventy eight hundred nine hundred. ಆದರೆ ಕೆಳಗಡೆ ಲೆವೆಲ್ ಇದನ್ನೇ ಮಾರ್ಕ್ ಮಾಡೋಣ, that is around seventy eight two hundred level. Okay, provided market ಇದ್ರ ಒಳಗಡೆ ಇದೆ, ಸ್ಟ್ರಾಂಗಲ್ ಮಾಡ್ಕೊಂಡ್ರೆ ದುಡ್ಡಾಗತ್ತೆ. ಓಕೆ, ಇದನ್ನ ಬಿಟ್ರೆ ಮಾರ್ಕೆಟ್ ಇಲ್ಲಿವರೆಗೂ ಹೋಗುವಾಗ ಪುಟ್ ಸೆಲ್ಲಿಂಗ್ ಮಾಡಿ ಅಥವಾ ಕಾಲ್ ಬೈಯಿಂಗ್ ಕೂಡ ಕ್ರಿಯೇಟ್ ಮಾಡಬಹುದು seventy nine thousand seventy nine five hundred level. Okay, ಇಲ್ಲ seventy eight thousand two hundred market break down ಆಗ್ತಾ ಇದ್ರೆ you can try for the round number psychology seventy eight thousand ಅಥವಾ ಸೆವೆಂಟಿ ಸೆವೆನ್ ಏಟ್ ಹಂಡ್ರೆಡ್ ಹತ್ರ ಹತ್ರ ಮಾರ್ಕೆಟ್ ಹೋಗ್ಬೋದು. That's a recent support level. Okay, so ಈ ರೀತಿ ಥಿಂಕ್ ಮಾಡ್ಕೋತೀರಿ. ವೆರಿ ನೈಸ್ ಸರ್. ಮಾರ್ಕೆಟ್ ಏನು ಟ್ರೇಡ್ ಮಾಡಲ್ಲ ಅಂದ್ರೆ yes sir, seventy eight five hundred ಹತ್ರನೇ ಟ್ರೇಡ್ ಮಾಡ್ತಾ ಇದೆ. ಇವತ್ತು ಹೆಂಗೆ ನಿಫ್ಟಿ ನಿಮಗೆ ಕಾರ್ಡ್ಸ್ ಇದ್ನಲ್ಲ, so twenty four seven fifty ಹತ್ರನೇ ಕ್ಲೋಸ್ ಕೊಟ್ಟ, ಆ ರೀತಿ ನಾಳೆ ಮಾಡಬಹುದು seventy eight five hundred. Only and only ಈ ಬೌಂಡ್ರಿಗಳನ್ನ ಬ್ರೇಕ್ಔಟ್ ಆಗ್ತಾ ಇದ್ರೆ ಅಥವಾ ಬೌಂಡ್ರಿ ಹತ್ರ ಸಿಗ್ತಾ ಇದ್ರೆ ನೀವು ಪ್ಲಾನ್ ಆಫ್ ಆಕ್ಷನ್ಸ್ ನ ಮಾಡ್ಕೊಳ್ತಿರ್ತೀರಿ. Then only you make a money here. So seventy nine thousand level, seventy eight two hundred level, ಅದನ್ನ ಬಿಟ್ಟರೆ seventy seven thousand seven hundred level, ಮೇಲೆಗಡೆ seventy nine five hundred level. Okay, round number market ಬಹಳ ಸಲ ಕ್ಲೋಸ್ ಆಗುತ್ತೆ, ಬಿ ಕೇರ್ಫುಲ್. ಆಪ್ಷನ್ ಚೇನ್ ನೋಡೋಣ, because expiry ನಾಳೆ ಇದೆ, right? So seventy eight five ಹಂಡ್ರೆಡ್ಗೆ ಐದು ಲಕ್ಷ, ಈ ಕಡೆ ಕೂಡ ಐದು ಲಕ್ಷ, ಅರೌಂಡ್ ಆರು ಆರು ಲಕ್ಷ ಅಂತ ತಿಳ್ಕೊಳ್ಳಿ ಸರ್. ಓಕೆ, ಈ ಜನ ಸಾಮಾನ್ಯನ three forty eight, two ninety five ಎರಡನ್ನೂ ಕುಡಿಸ್ಕೊಂಡ್ರೆ ಅರೌಂಡ್ ಏನ್ ಆಗ್ಬೋದಪ್ಪ, ಆರ್ನೂರು ರೂಪಾಯಿಗಿಂತ ಮೇಲ್ಗಡೆ ಆಗುತ್ತೆ ಸರ್. ಓಕೆ, ಆರ್ನೂರು ಅಂದ್ರೆ ಸರ್ ಈಸಿಲಿ ಈ ಕಡೆ ಮೈನಸ್ ಸಿಕ್ಸ್ ಹಂಡ್ರೆಡ್ ಮಾಡ್ಕೊಳ್ರಿ, ಮೇಲ್ಗಡೆ ಸಿಕ್ಸ್ ಹಂಡ್ರೆಡ್ ಪ್ಲಸ್ ಮಾಡ್ಕೊಳ್ರಿ. These people are only safe within this zone only. Okay, fine sir. Market outside ಹೋಗ್ಬೋದಾ? Yes, seventy nine thousand five hundred ಹತ್ರ ಹೋಗ್ಬೋದಾ? ಪ್ರೊವೈಡೆಡ್ ಮಾರ್ಕೆಟ್ ನಲ್ಲಿ ಓಪನ್ ಕೂಡ ಹೆವಿಲಿ ಬಿಲ್ಟಪ್ ಇದೆ, ಕಾಲ್ ಒಳಗೆ ಆಬ್ವಿಯಸ್ಲಿ ಎಕ್ಸ್ಪೈರ್ ಇದೆ. ಬಾಟಮ್ ಅಲ್ಲಿ ಪುಟ್ ನಲ್ಲಿ ನೋಡಿದ್ರೆ ಎಸ್ ಸರ್, ಇನ್ ಕೇಸ್ ಏನಾದ್ರು by mistake seventy eight two hundred breach ಮಾಡಿದ್ರೆ you can expect seventy eight thousand next highest open interest built up heavy ಇದೆ. ಪ್ರೊವೈಡೆಡ್ ಮಾರ್ಕೆಟ್ ನಲ್ಲಿ ಪುಟ್ ನಲ್ಲಿ ಅಷ್ಟೊಂದು ಶಕ್ತಿಯನ್ನು ಕಾಣ್ತಾ ಇಲ್ಲ ಔಟ್ ಆಫ್ the money ಒಳಗಡೆ. ಸೊ ಕಾಲ್ ನಲ್ಲಿ ಹೆವಿಲಿ ಶಕ್ತಿ ಕಾಣ್ತಾ ಇರೋದು ನೋಡಿದ್ರೆ market is pressing from upper side. Provided ನಾಳೆ ಏನಾದ್ರು ಪುಟ್ ನಲ್ಲಿ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಆಗಿ ಆಡಾದ್ರೆ market will be trading in the zone that is seventy eight five hundred level ಹತ್ರ ಹತ್ರ ಟ್ರೇಡ್ ಮಾಡುವ ಸಾಧ್ಯತೆ ಹೆವಿ ಇದೆ. So suggestion is that go for in case market ಇದು ಝೋನ್ ಒಳಗಿದ್ರೆ ಸ್ಟ್ರಾಂಗಲ್ ಹೋಗಿ ಆರಾಮಾಗಿ ದುಡ್ಡು ಮಾಡ್ಕೊಳ್ತೀರಿ. ಪ್ರೀಮಿಯಂ ದೂರ ಇದೆ seventy eight thousand one thirty eight, ಈ ಕಡೆ ನೂರ ಮೂವತ್ತೆಂಟು ನಲವತ್ತೊಂಬತ್ತು ಇದನ್ನ ಸೆಲ್ ಮಾಡಿ ಅದನ್ನ ಅಡ್ಜಸ್ಟ್ ಮಾಡ್ತಾ ಸ್ಟ್ರಾಂಗಲ್ ಈಸಿಲಿ ದುಡ್ಡು ಮಾಡ್ಕೋಬಹುದು ಫಾರ್ the week. Okay, ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ ನ ಕ್ವಿಕ್ಲಿ ನೋಡ್ಬಿಡೋಣ because very important. So ಇನ್ನು ಉಳಿದಿದ್ದ ವಿಷಯಗಳನ್ನ ನಾನು ಏನ್ ಮಾಡ್ತೀನಿ, ನಾಳೆ pre market morning session update ಮಾಡ್ತೀನಿ. So look at here, Doctor Reddy's important level ಅಲ್ಲಿ ಇದೆ. ಸೊ ಸ್ವಿಂಗ್ ನಲ್ಲಿ ಇದನ್ನ ಪ್ರಯತ್ನ ಪಡಬಹುದಾ ಅನ್ನುವ ಚಾನ್ಸಸ್ ಇದೆ. So that is why it is very important. Rejection ಇದೆ ಇಲ್ಲಿ, that is thirteen fifty sixty level ಅನ್ಕೋತೀನಿ. So earlier level support support okay break down, ಆಮೇಲೆ ರಿಜೆಕ್ಷನ್ ರಿಜೆಕ್ಷನ್. ಈಗ ಮಾರ್ಕೆಟ್ ಅಲ್ಲಿ ಟೈಮ್ ಪಾಸ್ ಮಾಡ್ತಿದೆ ಅಂದ್ರೆ ಬ್ರೇಕ್ಔಟ್ ಆದ್ರೆ ಕಾಣ್ತಾ ಇದೆ ನಮ್ಮ ಲೆವೆಲ್ಗೆ ಹದಿನಾಲ್ಕು ಇಪ್ಪತ್ತೈದು. This in you be working like a swing trade sir. Okay, ನಾಳೆ ಕಾಯೋದೇನು, ಇದರ ಮೇಲೆಗಡೆ ಮಾರ್ಕೆಟ್ ಹೈಯರ್ ಲೋ ಮಾಡ್ತಾ ಇದೆ. ಐದು ನಿಮಿಷ ಒಳಗಡೆ ಎಂಟ್ರಿ ತಗೋತೀರಿ, ನೋಡ್ತಾ ಕೂತ್ಕೋತೀರಿ. ಹದಿನಾಲ್ಕು ಇಪ್ಪತ್ತೈದು ಆಲ್ ಟೈಮ್ ಹೈ ಕೂಡ ಯಾಕೆ ಹೋಗ್ಬಾರ್ದು? Yeah, you can try for this one. Yes, ready is in the buying structure. In case fail ಆಗುತ್ತೆ ಸರ್ ಹೆಂಗೆ? Okay, tell you this one. ಹೋಗಿದ್ದಾನೆ ಸರ್. ಓಕೆ, ಇದನ್ನ ಸ್ಮಾಲ್ ಟೈಮ್ ಸ್ವಿಚ್ ಮಾಡೋಣ, ಈಸಿಲಿ ಗೊತ್ತಾಗುತ್ತೆ, ಅರ್ಥ ಮಾಡ್ಕೊಡು. ಸೊ ಫೋರ್ ಅವರ್ಸ್ ನಾವು. Okay, click out four hours. Okay, so recent support ಎಲ್ಲಿ ಕಾಣ್ತಾ ಇದೆ ನಮಗೆ? Yes, this is support market ಇಲ್ಲಿ ಕಾಣ್ತಾ ಇದೆ. ಫೇಲ್ ಆಗಬೇಕಾಗುತ್ತೆ ಸರ್. ಥರ್ಟೀನ್ ಫೋರ್ಟಿ ಕೆಳಗಡೆ ಮಾರ್ಕೆಟ್ ಏನಾದ್ರು ಬ್ರೇಕ್ ಡೌನ್ ಆಯ್ತು ಅಂತ ತಿಳ್ಕೊಳ್ಳಿ, then you can expect the market to go for thirteen hundred to twelve eighty level. Okay, okay, this one above buy, this one below sell. Okay, within the zone time pass. Okay, next Lupin sir, this is one of the best structure ಆಗಿ ಕೂತ್ಕೊಂಡಿದೆ. ಅಂಡ್ ಈಗ ಎಕ್ಸಾಂಪಲ್ ಇದನ್ನ ಒನ್ ಅವರ್ ತೋರಿಸಿದ್ರೆ ಮಜಾ ಬರುತ್ತೆ sir. See this one. Okay, market ಏನಾಗಿದೆ ಸರ್? ಟ್ರೆಂಡ್ ಲೈನ್ ನ ಬ್ರೇಕ್ಔಟ್ ಮಾಡ್ದ. ಈಗ ಏನ್ ಮಾಡಿದಾನೆ ಸರ್? ಟ್ರೆಂಡ್ ನ ಹೋಲ್ಡ್ ಮಾಡ್ದ. ಇವತ್ತು ಏನ್ ಮಾಡಿದಾನೆ? ಓಕೆ, ಟ್ರೆಂಡ್ ನ ಬ್ರೀಚ್ ಮಾಡ್ಕೊಂಡಿದ್ದಾನೆ. ಓಕೆ, ಸ್ಮಾಲ್ ಟ್ರೆಂಡ್ ನ ಬ್ರೀಚ್ ಮಾಡಿದಾನೆ. ಈಗ ಏನ್ ಮಾಡಿದಾನೆ sir? Market ready to rally till two two six zero. Okay, why can't you try for this swing for sixty points? Okay, in case ಇವತ್ತಿನ ಬ್ರೇಕ್ ಅದು ಹೈ ಬ್ರೇಕ್ ಆದ್ರೆ market could be giving you nice rally till sixty points. Stop loss ಏನ್ ಮಾಡ್ಕೋತೀರಿ? ಟೂ ಒನ್ ಸಿಕ್ಸ್ ಜೀರೋ ಹತ್ರ ಇಟ್ಕೋತೀರಿ. ಹೌದಾ? ಇಷ್ಟು ದೊಡ್ಡ ದೂರ ಇಟ್ಕೋಬೇಕಾ ಸರ್? ಮೂವತ್ತು ರೂಪಾಯಿ ಸ್ಟಾಪ್ ಲಾಸ್ ಕೊಡ್ತಿದ್ರಿ, ಅರವತ್ತು ರೂಪಾಯಿ ಟಾರ್ಗೆಟ್ ಮಾಡ್ತೀರಾ ಅಂದ್ರೆ it's one ratio two sir. Okay, with provided ನೀವು ಅದಾಗಲ್ಲಪ್ಪ ಅಂದ್ರೆ you can do a strategies like bull call spread ಮಾಡ್ಕೊಳ್ಳಿ, right? Okay, next go to Divi's Lab. ಎಲ್ಲಾ ಸ್ಟಾಕ್ಗಳು ಕೂಡ ಪಾಸಿಟಿವ್ ನಲ್ಲಿ, ಲೈಕ್ ಫಾರ್ಮಾಸ್ಟಿಕ್ ಅಲ್ಲೇ ಪಾಸಿಟಿವ್ ನಲ್ಲಿ ಕೊಡ್ತಾ ಇದೆ. ಸೊ ಪ್ರೊವೈಡೆಡ್ ಅದನ್ನ ನಾನು ಪಿಕಪ್ ಮಾಡ್ಕೊಂಡಿದ್ದೀನಿ. Why these people are going crazily positive here. Okay, ಇದನ್ನು ಕೂಡ ಅಬ್ಸರ್ವ್ ಮಾಡೋಣ, because earlier ನಾವು ಇದನ್ನ ಬಾಕ್ಸ್ ಅಲ್ಲಿ ಥಿಂಕ್ ಮಾಡಿ ಮಾಡಿ ಸಾಕಾಗೋಗಿತ್ತು. ಈಗ ಮತ್ತೆ ಬಾಕ್ಸ್ ಕ್ರಿಯೇಟ್ ಮಾಡ್ಕೊಂಡಿದ್ದಾನೆ. ಓಕೆ, ಈಗ ಏನ್ ಮಾಡೋದು ಸರ್? ನೋಡಿಕೊಳ್ಳಿ, ಇಲ್ಲಿಂದ ಬೌನ್ಸ್, ಇಲ್ಲಿಂದ rejection, bounce, rejection. Why can't you try here for target of six thousand three hundred? This one how the swing trading work, right? Small S L target ಕಣ್ ಮುಂದೆನೆ ಇದೆ, ಮತ್ತೇನ್ ಬೇಕಾಗಿದೆ sir, right? You can try this one Divi's Lab for swing trade. Okay, Cipla ಕೂಡ ನೋಡೋಣ ಸರ್. ಲಾಜಿಕಲಿ ಮಾರ್ಕೆಟ್ ಒಂದು ಸ್ಟ್ರಕ್ಚರ್ ಕೊಡ್ತಾ ಇದೆ. See this one, rejection, rejection, rejection ದಾಟಿದ್ರೆ ಕಾಣ್ತಾ ಇದೆ ಹದಿನೈದು ನೂರ ಐವತ್ತು, ಹದಿನಾರು ನೂರು, right? Try for a swing with small S L about fourteen seventy five levels. Okay, so ಇದನ್ನ ಆಯ್ತು. ಓಕೆ, ಭಾರತಿ ಏರ್ಟೆಲ್ ಇಂಪಾರ್ಟೆಂಟ್ ಇದೆ. ಓಕೆ, ಸಿ ಇಂಪಾರ್ಟೆಂಟ್ ಯಾಕಪ್ಪ, ಇದನ್ನ ಯಾಕೆ ಸುಮ್ಮನೆ ತಗೊಂಡಿದ್ದೀನಿ ಅಂತೆಲ್ಲ ತಿಳ್ಕೊಳಿಕ್ ಹೋಗ್ಬೇಡಿ ಸರ್. ಸಿಂಪಲ್ ಇದೆ, ಲಾಜಿಕಲ್ ಅರ್ಥ ಮಾಡ್ಕೊಳ್ಳಿ. Because ಅರ್ಥ ಮಾಡ್ಕೊಳ್ಳಿ, market higher low, higher low, higher low, right? Okay, ಯಾವ್ದಾದ್ರು ಟ್ರೆಂಡ್ ಅನ್ನ ಮಾರ್ಕೆಟ್ ಬ್ರೀಚ್ ಮಾಡಿದಾನ? ಓಕೆ, ಸಿ ಈ higher low, so latest higher low breach ಮಾಡಿಲ್ಲ ಅಂದ್ರೆ ಇನ್ನೂ ಬಯರ್ಸ್ ಇಲ್ಲಿ ಆಕ್ಟಿವ್ ಇದ್ದಾರೆ. That's why market ನ ಪುಷ್ ಮಾಡ್ತಿದ್ದಾರೆ ಮೇಲ್ಗಡೆ. ಅದು ಕೂಡ ಹದಿನಾರು ನೂರು long number psychology. Okay sir, next switch to thirty minutes and to see something here. Okay, thirty minutes ಅಲ್ಲಿ ನೋಡಿದ್ರು ಕೂಡ ಮಾರ್ಕೆಟ್ ಬ್ರೇಕ್ಔಟ್ ಆಗಿದೆ sir. See this one. So breakout ಆಗಿ ರಿಟೆಸ್ಟ್ ಆಗಿ ಕುತ್ಕೊಂಡಿದೆ. ಇನ್ ಕೇಸ್ ಮಾರ್ಕೆಟ್ ಈ ಝೋನ್ಗಳಿಂದ ಹೊರಗಡೆ ಬಂದ್ರೆ ಹದಿನಾರು ನೂರಿಂದ ಹದಿನಾರು ನಲವತ್ತು ನಾಳೆನೆ ನೋಡ್ತೀನಿ ಅನ್ನೋ ಡೇಟಾ ಗೊತ್ತಾಗುತ್ತೆ. ಇನ್ ಕೇಸ್ ಮಾರ್ಕೆಟ್ ಪಾಸಿಟಿವ್ ಆದ್ರೆ.
ಓಕೆ, ಇಲ್ಲ ಮಾರ್ಕೆಟ್ ಇದ್ರ ಒಳಗಡೆ ಇರುತ್ತೆ, ಫುಲ್ ಟೈಮ್ ಪಾಸ್ ಗಿರಾಕಿ ಕೆಲಸ ಇದೆ. So only twenty points momentum. But ಇಲ್ಲಿ ಆದರೆ ನಲವತ್ತು ಪಾಯಿಂಟ್ ಮೊಮೆಂಟಮ್ ಇದೆ. So this one could be a intraday target ಆಗ್ಬೋದು ಅಥವಾ ಸ್ವಿಂಗ್ ಟ್ರೇಡಿಂಗ್ ಟಾರ್ಗೆಟ್ ಕೂಡ ಆಗ್ಬೋದು ಭಾರತಿ ಏರ್ಟೆಲ್. ಓಕೆ, ಟೋಟಲಿ ಇವತ್ತು ಏನೇನು ಡಿಸ್ಕಷನ್ ಮಾಡಿದ್ವಿ, Nifty, bank Nifty, Fin Nifty, Sensex, mid cap Nifty ಎಲ್ಲ ಡಿಸ್ಕಷನ್ ಮಾಡಿದ್ವಿ. Very important for the tomorrow's trade. Okay, ನಿಮಗೆ ಡೌಟ್ಸ್ ಇರುತ್ತೆ regarding anything about the stock market ಅಥವಾ ಎನಿಥಿಂಗ್ ಅಬೌಟ್ ಅವರ್ ಕ್ಲಾಸಸ್, ನಮ್ಮ ಜನವರಿ ಹತ್ತರಿಂದ ನಾವು ಶುರು ಮಾಡ್ತಾ ಇದ್ದೀವಿ. ಯಾರಿಗಾದ್ರೂ ಡೌಟ್ಸ್ ಇದೆ regarding syllabus details, okay, syllabus details ನೀವು ನೋಡ್ಕೋಬಹುದು, ಡೀಟೇಲ್ ಆಗಿ ಅನಾಲಿಸಿಸ್ ಮಾಡ್ಬೋದು, ಏನ್ ಹೇಳ್ತೀವಿ ಏನ್ ಬಿಡ್ತೀವಿ ಅಂತ ಥಿಂಕ್ ಮಾಡಿ ಆದ್ರೆ ಸೇರ್ಕೋತ್ರಿ. ಯಾರಿಗೂ ಪ್ರೆಷರ್ ಹಾಕೋದಿಲ್ಲ, ಯಾರಿಗೂ ಫೋನ್ ಹಚ್ಚೋದಿಲ್ಲ, because we think that education has to come from you. Okay, education ಅಂದ್ರೆ ಸರಸ್ವತಿನ ನೀವೇ ಹುಡ್ಕೊಂಡು ಹೋಗ್ಬೇಕು, ಅದರಿಂದ ನಿಮಗೆ ಲಾಭ ಸಿಗುತ್ತೆ. ಓಕೆ, ಎನಿವೇ ವಿಡಿಯೋ ಅಂತೂ ಇಷ್ಟ ಆಗಿರ್ಬೋದು. ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much.